ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Crazy in Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು Sampoorna Ramayana ದ ಮೂರನೇ ಭಾಗವನ್ನ ನೋಡ್ತಾ ಇದ್ದೀವಿ. ಹಿಂದಿನ ಭಾಗದಲ್ಲಿ ನಾವು ನೋಡಿದಂತೆ ಪುತ್ರ ಕಾಮೇಷ್ಟಿ ಯಜ್ಞದ ಅಂತಿಮ ಹಂತದಲ್ಲಿ ಅಗ್ನಿದೇವನು ಪ್ರತ್ಯಕ್ಷನಾಗಿ ದಶರಥ ಮಹಾರಾಜನಿಗೆ ದೈವಿಕ ಖೀರು ಅಥವಾ ಪಾಯಸವನ್ನು ನೀಡಿದನು. ಆತನ ನಾಲ್ಕು ರಾಣಿಯರು ಅದನ್ನು ಸೇವಿಸಿದ ಪರಿಣಾಮವಾಗಿ ಗರ್ಭವತಿಯರಾದರು. ಸರಿಯಾದ ಸಮಯಕ್ಕೆ ನಾಲ್ಕು ರಾಜಕುಮಾರರ ಆಗಮನವಾಯಿತು. ಅಯೋಧ್ಯೆಯಲ್ಲಿ ಉತ್ಸವಗಳು ತಿಂಗಳ ಪೂರ್ತಿ ನಡೆದು ಸಂತೋಷದ ವಾತಾವರಣ ನೆಲೆಸಿತು.
ಈಗ.
ಅದೇ ಸಡಗರ ಮತ್ತು ಕುತೂಹಲದ ನಡುವೆ ರಾಜಕುಮಾರರ ಜೀವನ ಪಯಣ ಹೇಗಿತ್ತು, ಅವರ ನಾಮಕರಣ ಹೇಗೆ ನಡೆಯಿತು ಎಂದು ನೋಡೋಣ. ತಿಂಗಳ ಕೊನೆಯಲ್ಲಿ ಆ ಶುಭಕರವಾದ ನಾಮಕರಣ ಮಹೋತ್ಸವ ಬಹಳ ಅದ್ಧೂರಿಯಿಂದ ಜರುಗಿತು. ಕುಟುಂಬದ ಗುರುಗಳಾದ ವಸಿಷ್ಠ ಮಹರ್ಷಿಗಳೇ ಸ್ವತಃ ನಿಂತು ಧಾರ್ಮಿಕ ಆಚರಣೆಗಳನ್ನು ನಡೆಸಿಕೊಡಬೇಕೆಂದು ದಶರಥ ಮಹಾರಾಜನು ವಿನಂತಿಸಿಕೊಂಡನು. ಗುರು ವಸಿಷ್ಠರು ಯಜ್ಞವನ್ನು ಹಮ್ಮಿಕೊಂಡು ಅದನ್ನು ಯಶಸ್ವಿಯಾಗಿ ನೆರವೇರಿಸಿದರು. ನಂತರ ಜ್ಯೋತಿಷ್ಯ ಶಾಸ್ತ್ರದ ಅನುಸಾರ ಲೆಕ್ಕ ಹಾಕಿ ಹೀಗೆಂದು ದೃಢವಾಗಿ ತಿಳಿಸಿದರು. ಮಹಾರಾಜನೇ, ಕೌಸಲ್ಯ ರಾಣಿಯ ಉದರದಲ್ಲಿ ಜನಿಸಿರುವ ನಿನ್ನ ಹಿರಿಯ ಮಗನಲ್ಲಿ ಕರುಣಾಳು ಭಗವಂತನ ಅವತಾರದ ಎಲ್ಲ ಲಕ್ಷಣಗಳಿವೆ. ಅವನನ್ನು ರಾಮ ಎಂದು ಎಲ್ಲರೂ ಗುರುತಿಸುವಂತಾಗಲಿ. ಕೈಕೇಯಿ ರಾಣಿಯಲ್ಲಿ ಜನಿಸಿರುವ ಎರಡನೇ ಮಗನು ತ್ಯಾಗ ಮತ್ತು ದಾನಗಳಲ್ಲಿ ಖ್ಯಾತನಾಗುತ್ತಾನೆ. ಅವನ ಹೆಸರು ಭರತ ಎಂದಾಗಲಿ. ಸುಮಿತ್ರಾ ರಾಣಿಯ ಹಿರಿಯ ಮಗನು ಉದಾತ್ತ ಗುಣಗಳು ಹಾಗೂ ಪರಾಕ್ರಮದ ಸಾಕಾರ ರೂಪ. ಅವನಿಗೆ ಲಕ್ಷ್ಮಣ ಎಂಬ ಹೆಸರು ಪ್ರಾಪ್ತವಾಗಿದೆ. ಅವನ ಕಿರಿಯ ಸಹೋದರನು ಶತ್ರುಗಳ ವೇದನೆಗೆ ಕಾರಣವಾಗುವಂತಹನು. ಅವನ ಹೆಸರು ಶತ್ರುಘ್ನ ಎಂದಿರಲಿ. ಅದೃಷ್ಟವಂತ ರಾಜನೇ, ನಿನ್ನ ಈ ನಾಲ್ವರು ಪುತ್ರರು ದೇವರುಗಳ ಪ್ರತಿಬಿಂಬವೇ ಆಗಿದ್ದಾರೆ. ಇವರು ಸಕಲ ಜೀವಿಗಳಿಗೂ ವರದಾಯಕವೇ ಆಗಿದ್ದಾರೆ ಎಂದು ಗುರು ವಸಿಷ್ಠರು ತಿಳಿಸಿದರು. ಹೀಗೆ ನಾಮಕರಣ ಮಹೋತ್ಸವವು ಪೂರ್ಣಗೊಂಡಿತು. ನಾಲ್ವರು ರಾಜಕುವರರು ತಂದೆ ತಾಯಿಯರ ಪ್ರೀತಿಯ ಎಚ್ಚರಿಕೆ ಹಾಗೂ ಅರಮನೆಯ ಸೌಕರ್ಯಗಳಡಿಯಲ್ಲಿ ತಮ್ಮ ಬದುಕಿನ ಪ್ರಯಾಣವನ್ನು ಆರಂಭಿಸಿದರು. ನಸುಕಪ್ಪು ಬಣ್ಣದ ದೈವಿಕ ಸೌಂದರ್ಯದ ರಾಮನನ್ನು ಕಂಡಾಗಲೆಲ್ಲ ರಾಜ ಮತ್ತು ರಾಣಿಯರು ಸಂತೋಷದಿಂದ ಸಂಭ್ರಮಿಸುತ್ತಿದ್ದರು. ಕಸೂತಿ ಪಟ್ಟಿಗಳನ್ನು, ರಾಜಯೋಗ್ಯ ಕೈಬಳೆಗಳನ್ನು ತೊಟ್ಟು ಜಣ ಜಣವೆಂದು ಸಪ್ಪಳ ಮಾಡುತ್ತಾ ಸುತ್ತಮುತ್ತ ಪುಟ್ಟ ಹೆಜ್ಜೆಗಳಿಂದ ಓಡಾಡುವ ರಾಮನೆಂದರೆ ಅವರ ಕಣ್ಣಿಗೆ ಹಬ್ಬ. ರಾಣಿ ಕೈಕೇಯಿಗೆ ಬಾಲರಾಮನ ಮೇಲೆ ವಿಶೇಷ ಪ್ರೀತಿ. ರಾಮನಿಗೆ ತನ್ನ ಕೈಯಾರೆ ಸ್ನಾನ ಮಾಡಿಸಿ ಅಣಿಗೊಳಿಸುವುದೆಂದರೆ ಅವಳಿಗೆ ಅಚ್ಚುಮೆಚ್ಚು. ಕೆಲವೊಮ್ಮೆ ಅವಳು ಅವನ ಪುಟ್ಟ ಪಾದಗಳಿಗೆ ಚಿನ್ನದ ಗೆಜ್ಜೆಗಳನ್ನು ತೊಡಿಸಿ ಹೆಜ್ಜೆ ಇಡುವುದನ್ನು ಕಲಿಸುತ್ತಿದ್ದಳು.
ಆ ಗೆಜ್ಜೆಗಳ ಮಧುರ ಸಪ್ಪಳವು ರಾಜ ಮತ್ತು ಇತರ ರಾಣಿಯರಿಗೆ ಕೊನೆಯಿಲ್ಲದ ಸಂತೋಷ ನೀಡುತ್ತಿತ್ತು. ಒಂದು ದಿನ ರಾಣಿ ಕೌಸಲ್ಯಳು ತನ್ನ ಮಗನಿಗೆ ಸ್ನಾನ ಮಾಡಿಸಿ ತೊಟ್ಟಿಲಿನಲ್ಲಿ ಮಲಗಿಸಿದಳು. ನಂತರ ದೇವರನ್ನು ಪೂಜಿಸಲು ತನ್ನ ಖಾಸಗಿ ದೇವಮಂದಿರಕ್ಕೆ ತೆರಳಿದಳು. ಅಲ್ಲಿ ದೇವರ ಪೂಜೆ ನಂತರ ಸಿಹಿ ತಿಂಡಿಗಳನ್ನು ನೈವೇದ್ಯವಾಗಿ ಇರಿಸಿ ಅಡುಗೆ ಮನೆಗೆ ಹೋದಳು. ಮತ್ತೆ ಮಂದಿರಕ್ಕೆ ಬಂದಾಗ ಅವಳಿಗೆ ದೊಡ್ಡ ಆಶ್ಚರ್ಯ ಕಾದಿತ್ತು. ಪುಟ್ಟ ರಾಮನು ಸಿಹಿ ತಿಂಡಿಗಳನ್ನು ತಿನ್ನುತ್ತಿದ್ದ. ಭಯಭೀತಳು ಗೊಂದಲಗೊಂಡವಳೂ ಆದ ಕೌಸಲ್ಯ ತೊಟ್ಟಿಲಿದ್ದ ಕೋಣೆಗೆ ಓಡಿ ಹೋದಳು. ಅಲ್ಲಿ ರಾಮ ಶಾಂತ ರೀತಿಯಿಂದ ಮಲಗಿರುವುದು ಕಂಡುಬಂದಿತು. ಪುನಃ ದೇವಮಂದಿರಕ್ಕೆ ಬಂದಾಗ ಅಲ್ಲೂ ರಾಮ ಸಿಹಿ ತಿಂಡಿಗಳನ್ನು ತಿನ್ನುತ್ತಿದ್ದ. ತನಗೆ ಬುದ್ಧಿ ಭ್ರಮಣೆಯಾಗುತ್ತಿದೆ ಎಂದು ಕೌಸಲ್ಯಳಿಗೆ ಅನ್ನಿಸಿತು. ಅವಳು ಗೊಂದಲದಲ್ಲಿರುವುದನ್ನು ನೋಡಿದ ರಾಮ ನಸುನಕ್ಕ. ಆಗ ಆ ಪುಟ್ಟ ಬಾಲಕನು ತನ್ನ ತಾಯಿಗೆ ದೈವಿಕ ರೂಪವನ್ನು ತೋರಿಸಿದ. ಆ ವಿಶ್ವರೂಪದಲ್ಲಿ ಪರ್ವತಗಳು, ನದಿಗಳು, ಅರಣ್ಯಗಳು, ಎಲ್ಲ ಜೀವಿಗಳು, ಭೂಮಿ, ಚಂದ್ರ, ಸೂರ್ಯರು, ನಕ್ಷತ್ರಗಳು, ಆಕಾಶಗಂಗೆಗಳು, ಕಾಲ, ಶಕ್ತಿಗಳು ಮತ್ತು ಅನಂತ ಬ್ರಹ್ಮಾಂಡಗಳು ಕಂಡುಬಂದವು. ರಾಣಿ ನಡುಗುತ್ತಾ ಭಯಮಿಶ್ರಿತ ಗೌರವದಿಂದ ಮಗನತ್ತ ನೋಡಿದಳು. ಅವಳಲ್ಲಿ ಮಾತುಗಳೇ ಇರಲಿಲ್ಲ. ಪೂಜನೀಯ ಭಾವಪರವಶತೆಯಿಂದ ಮೂಕಳಾಗಿ ಅವಳು ರಾಮನ ಕಾಲಿಗೆರಗಿದಳು. ತಾಯಿ ಅಂತಹ ತೀವ್ರ ಗೊಂದಲದಲ್ಲಿರುವುದನ್ನು ಕಂಡ ರಾಮ ತಕ್ಷಣವೇ ತನ್ನ ವಿಶ್ವರೂಪವನ್ನು ಮರೆಮಾಚಿ ಮತ್ತೆ ಸಾಮಾನ್ಯ ಕಂದನಾದ. ತಾನು ವಿಷ್ಣುವಿನ ಅವತಾರವಾದ ಕಂದನಿಗೆ ಜನ್ಮ ನೀಡಿರುವ ಸತ್ಯವು ಕೌಸಲ್ಯಳ ಮನದಲ್ಲಿ ಇಳಿಯುತ್ತಿತ್ತು. ರಾಮ ಅವಳನ್ನು ಸಮಾಧಾನಗೊಳಿಸಿ ಈ ರಹಸ್ಯವನ್ನು ಯಾರಿಗೂ ತಿಳಿಸುವುದಿಲ್ಲವೆಂದು ಮಾತು ಪಡೆದನು. ಕೌಸಲ್ಯಳ ಮನವು ಭಕ್ತಿಯಿಂದ ತುಂಬಿಹೋಯಿತು. ಹೀಗೆ ತುಂಟಾಟವಾಡುತ್ತಾ, ಮುದ್ದಾಗಿ ನಲಿದಾಡುತ್ತಾ ಹಾಗೂ ಇಂತಹ ಕೆಲವು ಅಲೌಕಿಕ ಪವಾಡಗಳನ್ನು ತೋರಿಸುತ್ತಾ ರಾಜಕುಮಾರರು ತಮ್ಮ ಶೈಶವಾವಸ್ಥೆಯನ್ನು ದಾಟಿದರು. ಸೂಕ್ತ ಕಾಲದಲ್ಲಿ ದಶರಥ ರಾಜನು ವಸಿಷ್ಠ ಋಷಿಗಳನ್ನು ಆಮಂತ್ರಿಸಿ ರಾಜಕುಮಾರರು ಧಾರ್ಮಿಕ ಕ್ರಿಯೆಗಳಲ್ಲಿ ಭಾಗಿಯಾಗಲು ಅನುಕೂಲವಾಗುವಂತೆ ಉಪನಯನದ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿದರು. ಈಗ ರಾಜಕುಮಾರರು ಅರಮನೆಯ ತೋಟದಲ್ಲಿ ಬಾಣ ಪ್ರಯೋಗದಂತಹ ವಿದ್ಯೆಯನ್ನು ಕಲಿಯತೊಡಗಿದರು. ಸಹೋದರರದು ಬೇರ್ಪಡಿಸಲಾಗದ ಒಂದು ತಂಡವಾಗಿತ್ತು. ಕಿರಿಯ ಸಹೋದರರು ರಾಮನಿಗೆ ಅಪಾರ ಗೌರವ ನೀಡುತ್ತಿದ್ದರು. ವಿಶೇಷವಾಗಿ ಲಕ್ಷ್ಮಣನು ತನ್ನ ಹಿರಿಯಣ್ಣ ರಾಮನತ್ತ ಹೆಚ್ಚು ಭಕ್ತಿಯನ್ನು ತೋರುತ್ತಿದ್ದ. ಇನ್ನು ಮುಂದೆ ಈ ನಾಲ್ಕು ರಾಜಕುಮಾರರ ವಿದ್ಯಾಭ್ಯಾಸ ಹೇಗಿತ್ತು? ಅವರು ತಮ್ಮ ಗುರುಗಳಿಂದ ಯಾವೆಲ್ಲ ಜ್ಞಾನ ಮತ್ತು ಕೌಶಲ್ಯಗಳನ್ನು ಪಡೆದರು? ವಿಶ್ವಾಮಿತ್ರ ಮಹರ್ಷಿಗಳ ಆಗಮನದಿಂದ ರಾಮನ ಜೀವನದಲ್ಲಿ ಯಾವ ದೊಡ್ಡ ತಿರುವು ಉಂಟಾಯಿತು? ಇವೆಲ್ಲವನ್ನು ನೋಡೋಣ ನಮ್ಮ ಮುಂದಿನ ಭಾಗ ನಾಲ್ಕು ವಿದ್ಯಾಭ್ಯಾಸ. ಹಾಗಾಗಿ ನಮ್ಮ CrazyInKannada ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನೋಟಿಫಿಕೇಶನ್ ಬೆಲ್ ಒತ್ತೋದನ್ನು ಮರಿಬೇಡಿ. ಕಥೆ ಮುಂದುವರಿಯುತ್ತದೆ. ಮುಂದಿನ ಭಾಗದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರಗಳು.